ಕರುಣದಿ ಎನ್ನ ಪೊರೆಯೇ ಬಾರಮ್ಮ ಸಿರಿಯೇ ಕರುಣದಿ ಎನ್ನ ಪೊರೆಯೇ. ಕರುಣದಿ ಎನ್ನ ಪೊರೆಯೇ ಬಾರಮ್ಮ ಸಿರಿಯೇ ಕರುಣದಿ ಎನ್ನ ಪೊರೆಯೇ. ಶರಣರ ಪೊರೆಯುವ ಕರುಣೆಯ ನಿನ್ನಯ, ಶರಣರ ಪೊರೆಯುವ ಕರುಣೆಯ ನಿನ್ನಯ, ಚರಣಯುಗಕ್ಕೆ ನಾ ಶರಣು ಮಾಡಿದೆ ದೇವಿ ಕರುಣದಿ ಎನ್ನ ಪೊರೆಯೇ ಬಾರಮ್ಮ ಸಿರಿಯೇ ಕರುಣದಿ ಎನ್ನ ಪೊರೆಯೇ. ವಾರಿ ಜಾಂಬಕೆ ಅಂ ಭ್ರಣಿ ಶ್ರೀಹರಿಯ ರಾಣಿ, ವಾರಿ ಜಾಂಬಕೆ ಅಂ ಭ್ರಣಿ ಶ್ರೀಹರಿಯ ರಾಣಿ, ಮಾರಾರಿ ಮುಖಸುರ ಸಂತ್ರಾಣಿ, ಮಾರಾರಿ ಮುಖಸುರ ಸಂತ್ರಾಣಿ. ವಾರ ವಾರಕ್ಕೆ ನಿನ್ನ ಸಾರಿ ಭಜಿಪೆಯನ್ನ, ವಾರ ವಾರಕ್ಕೆ ನಿನ್ನ ಸಾರಿ ಭಜಿಪೆಯನ್ನ, ದೂರ ನೋಡದೆ ಪೊರೆ ಭಾರ ನಿನ್ನದು ತಾಯಿ ಕರುಣದಿ ಎನ್ನ ಪೊರೆಯೇ ಬಾರಮ್ಮ ಸಿರಿಯೇ ಕರುಣದಿ ಎನ್ನ ಪೊರೆಯೇ. ಸೃಷ್ಟಿ ಸ್ಥಿತಿ ಲಯ ಕಾರಣಿ ಸುಗುಣ ಸನ್ಮಣಿ, ಸೃಷ್ಟಿ ಸ್ಥಿತಿ ಲಯ ಕಾರಿಣಿ ಸುಗುಣ ಸನ್ಮಣಿ, ಕಷ್ಟ ದಾರಿದ್ರ ದುಃಖ ಹಾರಿಣಿ, ಕಷ್ಟ ದಾರಿದ್ರ ದುಃಖ ಹಾರಿಣಿ. ದುಷ್ಟರ ಸಂಗದಿ ಕೆಟ್ಟಿಗ ಎನ್ನನು, ದುಷ್ಟರ ಸಂಗದಿ ಕೆಟ್ಟಿಗ ಎನ್ನನು, ತಟ್ಟನೆ ಕರುಣ ದೃಷ್ಟಿಲಿ ನೋಡಿ ಕರುಣದಿ ಎನ್ನ ಪೊರೆಯೇ ಬಾರಮ್ಮ ಸಿರಿಯೇ ಕರುಣದಿ ಎನ್ನ ಪೊರೆಯೇ. ಜಾತರುಪಳೆ ಶುಭ ಗಾತ್ರಿ ತ್ರಿಜಕ್ಕೆ ಧಾತ್ರಿ, ಜಾತರುಪಳೆ ಶುಭ ಗಾತ್ರಿ ತ್ರಿಜಕ್ಕೆ ಧಾತ್ರಿ, ಸೀತೆ ಸತ್ರಾರ್ಜಿತ ನಾ ಪುತ್ರಿ, ಸೀತೆ ಸತ್ರಾರ್ಜಿತ ನಾ ಪುತ್ರಿ. ದಾತ ಗುರು ಜಗನ್ನಾಥ ವಿಠಲನ, ದಾತ ಗುರು ಜಗನ್ನಾಥ ವಿಠಲನ, ನೀತ ಸತಿಯೆಯನ್ನ ಮಾತೆ ವಿಖ್ಯಾತೆ ಕರುಣದಿ ಎನ್ನ ಪೊರೆಯೇ ಬಾರಮ್ಮ ಸಿರಿಯೇ ಕರುಣದಿ ಎನ್ನ ಪೊರೆಯೇ.
ಶರಣರ ಪೊರೆಯುವ ಕರುಣಿಯೇ ನಿನ್ನಯ, ಶರಣರ ಪೊರೆಯುವ ಕರುಣಿಯೇ ನಿನ್ನಯ ಚರಣಯುಗಕ್ಕೆನ ಶರಣು ಮಾಡಿದೆ ದೇವಿ ಕರುಣದಿಯನ್ನ ಪೊರೆಯೇ ಬಾರಮ್ಮ ಸಿರಿಯೆ ಕರುಣದಿಯನ್ನ ಪೊರೆಯೇ ಬಾರಮ್ಮ ಸಿರಿಯೆ ಕರುಣದಿಯನ್ನ ಪೊರೆಯೇ. ಹರೇ ಶ್ರೀನಿವಾಸ.